ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಜಬರ್ದಸ್ತ್ ಆದಂಥ ಒಂದು ಕೃಷಿ ಬಗ್ಗೆ ಮಾಹಿತಿಯನ್ನು ತಂದಿದ್ದೇನೆ. ನಮ್ಮ ಒಂದು ಹಳೆ ಸಂಚಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ನಾವು ದಾಲ್ಚಿನ್ನಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ದಾಲ್ಚಿನ್ನಿ ಕೃಷಿಯನ್ನು ನಾವು ಯಾವ ರೀತಿಯಾಗಿ ಮಾಡಬಹುದು, ಹಾಗೆ ಕೂಡ ಯಾವ ರೀತಿಯಲ್ಲಿ ದಾಲ್ಚಿನ್ನಿ ಕೃಷಿ ಮಾಡಿದರೆ ಅದರಲ್ಲಿ ಜಾಸ್ತಿ ಇಳುವರಿಯನ್ನು ಪಡ್ಕೊಳ್ಬೋದು, ಹಾಗೆ ಕೂಡ ಜಾಸ್ತಿ ಒಂದು ಲಾಭವನ್ನು ಕೂಡ ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಹಿಂದಿನ ಸಂಚಿಕೆಯಲ್ಲಿ ನಾವು ಹಾಕಿದ್ವಿ. ಬೇಕಾದ್ರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ಬಹುದು. ನಾವು ಯಾವುದೇ ಒಂದು ಕೃಷಿಯನ್ನು ಮಾಡುವಾಗ ಒಂದೇ ಬೆಳೆ ಮೇಲೆ ಆಧಾರವಾಗಿ ಇದ್ಕೊಂಡು ನಾವು ಕೃಷಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಮಾಡಿದರೂ ಕೂಡ ಅದರಲ್ಲಿ ಜಾಸ್ತಿ ಸಕ್ಸಸ್ಸನ್ನು ನಾವು ಕಾಣಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದರೆ ಕೆಲವೊಂದು ಸಲ ಮಾರ್ಕೆಟು ಇರುತ್ತೆ, ಕೆಲವೊಂದು ಸಲ ಮಾರ್ಕೆಟ್ ಡ್ರಾಪ್ ಆಗುತ್ತೆ. ಹಾಗೆ ಕೂಡ ಯಾವುದೇ ಒಂದು ನಾವು ಬೆಳೆನ ಬೆಳೆದವಾಗ 3 ತಿಂಗಳಿಗೆ ಒಂದ್ಸಲ ಬರುತ್ತೆ, ಅಥವಾ 6 ತಿಂಗಳಿಗೆ ಒಂದ್ಸಲ ಬರುತ್ತೆ, ಅಥವಾ ವರ್ಷಕ್ಕೆ ಒಂದ್ಸಲ ಬರುತ್ತೆ. ಸೊ ಆ ಗ್ಯಾಪಲ್ಲಿ ನಾವು ಯಾವುದೇ ಒಂದು ಲಾಭವನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾವುದೇ ಒಂದು ಇಳುವರಿಯನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಮಿಶ್ರ ಬೆಳೆಯನ್ನು, ಮಿಶ್ರ ಒಂದು ಕೃಷಿಯನ್ನು ಮಾಡಿದರೆ ನಮಗೆ ಮಧ್ಯ ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಬೆಳೆ ನಾವು ಲಾಭವನ್ನು ಪಡ್ಕೊಳ್ಬೋದು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಅಡಿಕೆಯಲ್ಲಿ ನಾವು ಯಾವೆಲ್ಲ ಬೆಳೆಯನ್ನು ಮಿಶ್ರ ಬೆಳೆಯಾಗಿ ಬೆಳಿಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೇವೆ. ಹಾಗೆ ಕೂಡ ಇವತ್ತಿನ ಸಂಚಿಕೆಯಲ್ಲಿ ಅಡಿಕೆಗಳ ಮಧ್ಯದಲ್ಲಿ ನಾವು ಮಿಶ್ರ ಬೆಳೆಯಾಗಿ ಬೆಳಿಲಿಕ್ಕೆ ಒಂದು ಏನು ಲವಂಗದ ಕೃಷಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಿಮಗೆ ಕೊಡ್ತೇವೆ ವೀಕ್ಷಕರೇ. ಹಾಗಾದರೆ ನಿಮಗೆಲ್ಲರಿಗೂ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇದು ನೋಡಿ, ಇದು ನಾನು ನನ್ನ ತೋಟದಲ್ಲಿ ಬೆಳೆದಿರುವಂಥ ಲವಂಗ. ಇದು ಇಷ್ಟೆಲ್ಲ ಲವಂಗ ಬೆಳೆದಿದ್ದೇನೆ ನೋಡಿ. ತುಂಬ ಲವಂಗವನ್ನು ನಾನು ಮಾರಾಟ ಕೂಡ ಮಾಡಿದ್ದೇನೆ. ಕೆಲವಷ್ಟು ಲವಂಗವನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಕೂಡ ಇಷ್ಟು ಲವಂಗ ಆಗಿದೆ. ಹಾಗೆ ಕೂಡ ಈ ಒಂದು ಫುಲ್ ಬಾಟಲಲ್ಲಿ ಫುಲ್ ತುಂಬಿ ಲವಂಗ ಇದೆ. ಮನೆಯಲ್ಲೂ ಕೂಡ ಲವಂಗ ಇದೆ. ಸೊ ಲವಂಗದ ಒಂದು ಕೃಷಿ ಮಾಡೋದು ಜಾಸ್ತಿ ಏನು ತ್ರಾಸಿನ ಕೆಲಸ ಅಲ್ಲ. ಆದರೆ ಇದಕ್ಕೆ ಒಂದು ಟೆಂಪ್ರೇಚರನ್ನು ನಾವು ಮೇಂಟೈನ್ ಮಾಡಿ ಇಟ್ಕೊಳ್ಬೇಕು. ಇದು ಸ್ವಲ್ಪ ಸೂಕ್ಷ್ಮ ಗಿಡ, ಹಾಗೆ ಕೂಡ ಇದಕ್ಕೆ ಸ್ವಲ್ಪ ಕೂಲ್ ವಾತಾವರಣ ಬೇಕು, ಸ್ವಲ್ಪ ತಂಪಾದ ವಾತಾವರಣ ಬೇಕು. ಸೊ ಹಾಗಾಗಿ ಯಾವುದೇ ಒಂದು ಉದ್ದವಾಗಿ ಬೆಳೆಯುವಂಥ ಒಂದು ನಾವು ತೋಟದಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಬೆಳೆಯಬಹುದು. ಸೊ ಹಾಗಾಗಿ ಅಡಿಕೆ ಗಿಡ ಉದ್ದವಾಗಿ ಬೆಳೆದ್ರಿಂದ ಇದನ್ನು ನಾವು ಸಲೀಸಾಗಿ ಅದರಲ್ಲಿ ಅದರ ಒಂದು ಕೃಷಿಯನ್ನು ಮಾಡಬಹುದು. ನೋಡಿ, ಇದರ ಗಿಡಗಳು ಕೂಡ ತುಂಬ ಜಾಸ್ತಿ ರೇಟಿನ ಗಿಡಗಳಲ್ಲ. ಒಂದು ಗಿಡಕ್ಕೆ 80, 90, 100, 120 ರೂಪಾಯಿವರೆಗೆ ಒಂದು ಗಿಡ ಇರುತ್ತೆ. ಈ ಗಿಡ ಎಲ್ಲಿ ಸಿಗುತ್ತೆ ಅಂತ ಹೇಳೋದಾದ್ರೆ, ಈ ಗಿಡ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಕೇವಲ ದಾಲ್ಚಿನ್ನಿ ಗಿಡ ಇದ್ದಾವೆ. ಇದು ಯಾವುದೇ ಒಂದು ನರ್ಸರಿಲಿ ನಿಮಗೆ ಸಿಗುತ್ತೆ. ಯಾವುದೇ ಒಂದು ನರ್ಸರಿಲಿ ವಿಚಾರಿಸಿ ನೋಡಿ ಇದರ ಗಿಡ ಸಿಗುತ್ತೋ ಅಂತ ಹೇಳಿ. ಒಂದು ವೇಳೆ ನಿಮಗೆ ನರ್ಸರಿಲಿ ಇದರ ಗಿಡ ಸಿಕ್ಕಿಲ್ಲ ಅಂತ ಹೇಳಿದರೆ, ನಿಮ್ಮ ಒಂದು ಹತ್ತಿರದಲ್ಲಿ ಯಾವುದೇ ಕೃಷಿ ಇಲಾಖೆಯಲ್ಲಿ ಅಥವಾ ತೋಟಗಾರಿಕೆ ಇಲಾಖೆ, ಹಾರ್ಟಿಕಲ್ಚರ್ ಏನೋ ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ನೀವು ವಿಚಾರ ಮಾಡಿ ನೋಡಿ. ಅಥವಾ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಹೋಗಿ ವಿಚಾರಿಸಿ, ಅದರಲ್ಲಿ ನಿಮಗೆ ಅವರು ಇಲ್ಲದೆ ಇದ್ರೂ ಕೂಡ ಅವರು ತರಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಇವಾಗ ಇದರ ಒಂದು ನಾಟಿಯನ್ನು ಹೇಗಪ್ಪ ಮಾಡಬೇಕು ನಾವು ಅಂತ ಹೇಳೋದಾದ್ರೆ, ಇದರ ನಾಟಿಯನ್ನು ನೋಡಿಲಿ, ನಾನು ಹೇಗೆ ನಾಟಿ ಮಾಡಿದ್ದೇನೆ.
ನೋಡಿ, ಈ ಎರಡು ಅಡಿಕೆ ಗಿಡದ ಮಧ್ಯದಲ್ಲಿ ನೋಡಿ, ಇಲ್ಲೊಂದು ಅಡಿಕೆ ಗಿಡ ಇದೆ, ಹಾಗೆ ಕೂಡ ಅಲ್ಲೊಂದು ಅಡಿಕೆ ಗಿಡ ಇದೆ. ಸೊ ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ನಾನು ಒಂದು ಲವಂಗದ ಗಿಡವನ್ನು ನೆಟ್ಟಿದ್ದೇನೆ ಈ ರೀತಿಯಾಗಿ. ಸೊ ಹಾಗೆ ಎರಡು ಸಸ್ಯಗಳ ಮಧ್ಯದಲ್ಲಿ ಒಂದು ಲವಂಗದ ಗಿಡ. ನೆಕ್ಸ್ಟ್ ನಾನು ಇಲ್ಲೇನು ಮಾಡಿದ್ದೇನೆ, ಇಲ್ಲಿ ಬಿಡಲಿಲ್ಲ ನಾನು, ಇಲ್ಲಿ ಯಾವುದೇ ಗಿಡವನ್ನು ನಾಟಿ ಮಾಡಿಲ್ಲ. ಇಲ್ಲೊಂದು ಗಿಡ ಇತ್ತು, ಅದು ಗಿಡ ಇವಾಗ ಸತ್ತೋಗಿದೆ. ಸೊ ಒಂದು ಲೈನೇ ನಾನು ಬಿಟ್ಟಿದ್ದೇನೆ, ಮತ್ತು ನೆಕ್ಸ್ಟ್ ಗಿಡ ಇದರ ಮಧ್ಯದಲ್ಲಿ ನಾನು ಇಟ್ಟಿದ್ದೇನೆ. ಈ ರೀತಿಯಾಗಿ ನಾನು ನಾಟಿಯನ್ನು ಮಾಡಿದೆ ನೋಡಿ ಇಲ್ಲಿ. ನೋಡಿ, ಇದು ಗಿಡ ತುಂಬ ಚೆನ್ನಾಗಿತ್ತು. ಇದರ ಅಡಿಯಲ್ಲಿ ಯಾವುದೋ ಒಂದು ಕಾರಣದಿಂದ ಬೆಂಕಿ ಬಿದ್ದು, ಸೊ ಇವಾಗ ಈ ಸೈಡಿನ ಹೆಣೆಗಳು ಒಣಗೋಗ್ಬಿಟ್ಟಿದ್ದಾವೆ, ಸುಟ್ಟೋಗ್ಬಿಟ್ಟಿದ್ದಾವೆ. ನೋಡಿ, ಎಷ್ಟೆಷ್ಟು ದೂರದಲ್ಲಿ ನಾನು ನಾಟಿ ಮಾಡಬೇಕಂತ ನಿಮಗೆ ಹೇಳಿದ್ದೇನೆ. ಯಾವ ಸಂದರ್ಭದಲ್ಲಿ ಇದರ ನಾಟಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮುಂಗಾರಿನಲ್ಲಿ ಇದರ ನಾಟಿ ಮಾಡಿದ್ರೆ ತುಂಬ ಉತ್ತಮ. ಯಾಕಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಸಸಿ, ಯಾವುದೇ ಒಂದು ಗಿಡವನ್ನು ನಾವು ನಾಟಿ ಮಾಡಿದವಾಗ ಅದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ಬೇಕಾಗುತ್ತೆ. ಅದು ಬೇರು ಕೊಟ್ಟು ಕವರಲ್ಲಿ ಇರುವಂಥ ಮಣ್ಣಿನ ಗುಣಧರ್ಮ ಹಾಗೆ ಕೂಡ ನೆಲದಲ್ಲಿ ಇರುವಂಥ ಗಿಡಗಳ ಗುಣಧರ್ಮ ಬೇರೆ ಬೇರೆ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ತುಂಬ ಪ್ಲೆಂಟಿ ಆಫ್ ವಾಟರ್ ಬೇಕಾಗುತ್ತೆ. ಸೊ ಹಾಗಾಗಿ ಮುಂಗಾರಿನಲ್ಲಿ ಯಾವುದೇ ಒಂದು ಗಿಡ ಆಗಲಿ, ಇದೊಂದೇ ಅಲ್ಲ, ಯಾವುದೇ ಗಿಡ ಆದರೆ ಮುಂಗಾರಿನಲ್ಲಿ ನೀವು ಇದರ ನಾಟಿಯನ್ನು ಮಾಡಬೇಕು. ಸೊ ಇವಾಗ ನಾನು ಇದಕ್ಕೆ ನೀರು ಹೇಗೆ ಯಾವ ರೀತಿಯಾಗಿ ಕೊಡ್ತೇನೆ ಅಂತ ಹೇಳಿದರೆ, ಇಲ್ಲಿ ನೋಡಿ, ಅಡಿಕೆ ಗಿಡಗಳಿಗೆ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಹನಿ ನೀರಾವರಿ ಮಾಡಿದ್ದೇನೆ. ಇಲ್ಲಿ ನೋಡಿ, ಅಡಿಕೆ ಗಿಡಕ್ಕೆ ಈ ರೀತಿಯಾಗಿ ಹನಿ ನೀರಾವರಿ ಮಾಡಿದ್ದೇನೆ. ಸೊ ಇದಕ್ಕೂ ಕೂಡ ಇದೇ ರೀತಿಯಾಗಿ ನೀರಾವರಿಯನ್ನು ನಾನು ಮಾಡಿದ್ದೇನೆ. ನೋಡಿ, ಇಲ್ಲಿ ನೋಡಿ, ನನ್ನ ಲವಂಗದ ಏನು ಲವಂಗ, ಯಾವ ಲವಂಗ ನಮಗೆ ಕೈಗೆ ಸಿಗಲಿಲ್ಲ, ಆ ಲವಂಗಗಳು ಈ ರೀತಿಯಾಗಿ ಬಲಿತು ಬೀಜ ಆಗಿದೆ ನೋಡಿ. ಇದ್ರ ಒಳಗಡೆ ಬೀಜ ಇದೆ. ನೋಡಲಿಕ್ಕೆ ಸೇಮ್ ನೇರಳೆ ಹಣ್ಣಿನ ಥರ ಕಾಣುತ್ತೆ ನೋಡಿ. ಇದರ ಒಳಗೆ ಲವಂಗದ ಬೀಜ ಆಗ್ಬಿಟ್ಟಿದೆ ನೋಡಿ. ನೋಡಿ, ಇದು ಲವಂಗದ ಬೀಜ. ಇದನ್ನು ಇವಾಗ ನಾನು ಗಿಡದಲ್ಲಿ ಕವರಲ್ಲಿ ಹಾಕಿ ನೆಟ್ಟರೆ ಇದೇ ಒಂದು ಸಸ್ಯ ಆಗಿ ಬದಲಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಬಿದ್ದಿದ್ದಾವೆ ನೋಡಿ, ಕೈಗೆ ಸಿಗದೇ ಇರುವಂಥ ಬೀಜಗಳು ಇವು ನೋಡಿ. ಯಾವ್ಯಾವ ಲವಂಗಗಳು ನಮಗೆ ಕೀಳಲಿಕ್ಕೆ ಆಗಲಿಲ್ಲ, ಆ ಲವಂಗ ಇಲ್ಲಿ ಬಿದ್ದು ಗಿಡ ಆಗಿದಾವೆ ನೋಡಿ. ಏನು ಬೀಜಗಳು ಅಲ್ಲೇ ಬಲಿತು ಹಣ್ಣಾಗಿದ್ದಾವೆ. ಹಾಗೆ ಕೂಡ ವೀಕ್ಷಕರೇ, ಇದಕ್ಕೆ ಯಾವ ಗೊಬ್ಬರವನ್ನು ನಾವು ಕೊಡ್ತೇವೆ ಅಂತ ಹೇಳೋದಾದ್ರೆ, ಇದಕ್ಕೆ ನಾವು ಮೀನಿನ ಗೊಬ್ಬರವನ್ನು ಕೊಡ್ತೇವೆ. ಮೀನಿನ ಗೊಬ್ಬರ ಇದಕ್ಕೆ ತುಂಬ ಒಳ್ಳೆ ಒಂದು ಗೊಬ್ಬರ. ಯಾಕಂದರೆ ಮೀನಿನ ಗೊಬ್ಬರದಲ್ಲಿ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಮೀನಿನ ಗೊಬ್ಬರವನ್ನು ಇದಕ್ಕೆ ನಾವು ಹಾಕಿದರೆ ತುಂಬ ದಷ್ಟಪುಷ್ಟವಾಗಿ ಬೆಳೀತವೆ. ಹಾಗೆ ಕೂಡ ಸಗಣಿ ಗೊಬ್ಬರದಲ್ಲಿ ನೀವು ಮೀನಿನ ಗೊಬ್ಬರವನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕೋದ್ರಿಂದ ಉತ್ತಮವಾದಂಥ ಇಳುವರಿಯನ್ನು ಪಡ್ಕೊಳ್ಬಹುದು. ಇಳುವರಿ ಬರುವಂಥ ಒಂದು ಸಮಯ ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳಲ್ಲಿ ಇಳುವರಿ ನಾವು ಇದರಲ್ಲಿ ಪಡ್ಕೊಳ್ಬಹುದು. ಮತ್ತು ಕೆಲವೊಬ್ರು ಹೇಳ್ತಾರೆ, ಸರ್ ನಮ್ಮ ಲವಂಗದ ಗಿಡ ತುಂಬ ದೊಡ್ಡದಾಗಿದೆ, ಆದರೆ ಅದಕ್ಕೆ ಲವಂಗ ಬಿಡ್ತಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಏನಪ್ಪ ಅಂತ ಹೇಳಿದ್ರೆ, ನೀವು ಮೀನಿನ ಗೊಬ್ಬರ ಅದಕ್ಕೆ ಯೂಸ್ ಮಾಡಿ ನೋಡಿ. ಈ ಗಿಡಕ್ಕೆ ಮ್ಯಾಗ್ನೇಷಿಯಂ ಮತ್ತು ಪೊಟ್ಯಾಷಿಯಂ ಜಾಸ್ತಿ ಪ್ರಮಾಣದಲ್ಲಿ ಬೇಕು. ಮೀನಿನ ಗೊಬ್ಬರದಲ್ಲಿ ಮ್ಯಾಗ್ನೇಷಿಯಂ ಮತ್ತು ಪೊಟ್ಯಾಷಿಯಂ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ನೀವು ಉತ್ತಮವಾದಂಥ ಇಳುವರಿ ಇದರಲ್ಲಿ ಪಡ್ಕೊಳ್ಬೋದು. ಆದರೆ ಒಂದು ಕಿವಿ ಮಾತನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ಒಂದು ಕೃಷಿ ನೀವು ಮಾಡೋದಾದರೆ ಅದೇನಪ್ಪ ಅಂತ ಹೇಳಿದರೆ, ಈ ಒಂದು ಗಿಡ ಸ್ವಲ್ಪ ಸೂಕ್ಷ್ಮ ಗಿಡ ಆಗಿರುತ್ತೆ. ಇದರ ಹೆಣೆಗಳನ್ನು ಕಡಿಯೋದು ಅಥವಾ ಟ್ರಿಮ್ಮಿಂಗ್ ಮಾಡೋದು ಅದೇನು ಮಾಡ್ಲಿಕ್ಕೆ ಹೋಗಬೇಡಿ. ಅದು ಹೇಗೆ ಬೆಳೀತೆ ಹಾಗೇ ಬೆಳೀಲಿ. ಅದರ ಮೇಲೆ ಮತ್ತೆ ಬೇರೆ ಒಂದು ಹೆಣೆಗಳು ಬಿದ್ದರೂ ಕೂಡ ಗಿಡ ಏಳ್ಗತೆ ಆಗೋದಿಲ್ಲ, ತುಂಬ ಸ್ಲೋ ಆಗುತ್ತೆ ಅದರ ಒಂದು ಬೆಳೆಯುವಂಥ ಪ್ರೊಸೆಸ್ಸು. ಸೊ ಇದಾಯ್ತು ವೀಕ್ಷಕರೇ ಲವಂಗದ ಕೃಷಿ ಬಗ್ಗೆ ಮಾಹಿತಿ. ಈ ಒಂದು ಲವಂಗದ ಕೃಷಿ ಬಗ್ಗೆ ಯಾವುದೇ ಒಂದು ನಿಮಗೆ ಡೌಟ್ಸ್ ಇದ್ದರೆ, ಯಾವುದೇ ಒಂದು ಮಾಹಿತಿ ಬೇಕಿದ್ದರೆ ಮತ್ತು ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ತೇವೆ. ಹಾಗೆ ಕೂಡ ಇದಕ್ಕೆ ಮಾರ್ಕೆಟು ಎಲ್ಲಿದೆ ಅಂತ ಹೇಳೋದಾದರೆ, ಇದಕ್ಕೆ ಮಾರ್ಕೆಟು ಒಂದು ನಮ್ಮ ಒಂದು ದಕ್ಷಿಣ ಭಾರತದಲ್ಲಿ ಬೆಳೆದಂತಹ ಯಾವುದೇ ಒಂದು ಸಂಬಾರ ಪದಾರ್ಥಕ್ಕೆ ಒಳ್ಳೆ ಬೆಲೆ, ಉತ್ತಮವಾದಂಥ ಮಾರ್ಕೆಟ್ ಇದೆ ವೀಕ್ಷಕರೇ. ಟೆನ್ಷನ್ ಮಾಡುವಂಥ ಒಂದು ಅವಶ್ಯಕತೆ ಇಲ್ಲ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಬೆಳೆದಂಥ ಏನು ಸಂಬಾರ ಪದಾರ್ಥಕ್ಕೆ ಉತ್ತಮವಾದಂಥ ಅದರದ್ದೇ ಆದಂಥ ಒಂದು ಬೆಲೆ ಇದೆ. ಶಿರಸಿ ಆಯಿತು, ಮತ್ತು ಶಿವಮೊಗ್ಗ ಆಯಿತು, ಯಲ್ಲಾಪುರ, ಬನವಾಸಿ, ಈ ರೀತಿ ಮಲೆನಾಡು ಪ್ರದೇಶದಲ್ಲಿ ಎಲ್ಲಿ ಹೋದರೂ ನಿಮಗೆ ಇದರ ಒಂದು ಸಂಬಾರ ಮಂಡಳಿಗಳು, ಕರ್ನಾಟಕ ರಾಜ್ಯ ಸಂಬಾರ ಮಂಡಳಿನೇ ಸಿಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಮಾರ್ಕೆಟ್ ಬಗ್ಗೆ ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.